ಇವತ್ತು ವಿಶ್ವ ಪೈಲಟ್ ದಿನ ಆಚರಣೆ ಮಾಡ್ತಾ ಇದ್ದೀರಾ.
ಹೌದು ಸರ್.
ಸಂದರ್ಭದಲ್ಲಿ ಬೆಟ್ಟಹಲಸೂರು ಪ್ರಾಥಮಿಕ ಆರೋಗ್ಯ ಘಟಕದ ಒಂದು ಆವರಣದಲ್ಲಿ ಬಹಳ ವಿಜೃಂಭಣೆ ಆಚರಿಸ್ತಾ ಇದ್ದೀರಾ.
ಆವರಣದಲ್ಲಿ
ಏನು?
ಸರ್, ಇವತ್ತು ತುರ್ತು ಪೈಲಟ್ ಡೇ ಅಂತ ಮಾಡ್ತೀವಿ. ಪೈಲಟ್ ಡೇ ಅಂದರೆ ಏನು ಅಂದರೆ, ನಮ್ಮ ಪೈಲಟ್ ಅಂತ ಯಾಕೆ ಕರೀತಾರೆ ನಮ್ಮ ಡ್ರೈವರ್ಸ್ನ ಅಂದರೆ, ಅವರು ಅಪಘಾತ ಏನಾದಾಗ ಏರೋಪ್ಲೇನ್ ಥರ ಹೋಗಿ ಅವ್ರು ಕಾಪಾಡ್ತಾರೆ. ಅವ್ರಿಗೆ ಡ್ರೈವರ್ ಅಂತ ಕರಿಬಾರ್ದು ಅಂತ ಉದ್ದೇಶದಿಂದ ಅವ್ರನ್ನ ಪೈಲಟ್ ಅಂತ ಕರಿತೀವಿ. ಅವ್ರಿಗೋಸ್ಕರ ಎಲ್ಲರಿಗೂ ಒಂದೊಂದು ದಿವಸ ಅಂತ ಇರುತ್ತೆ ಸರ್. ಒಂದು ತಾಯಿ ದಿನಾಚರಣೆ, ತಂದೆಯ ದಿನಾಚರಣೆ, ಅಕ್ಕ ದಿನಾಚರಣೆ ಎಲ್ಲ ಇರುತ್ತೆ. ಅವ್ರಿಗೂ ಒಂದು ಮೀಸಲಾದ ಒಂದು ದಿನ ಇರಲಿ ಅಂತ ಇವತ್ತು ನಾವು ಪೈಲಟ್ ಡೇ ಅಂತ ಮಾಡ್ತಾಯಿದ್ದೀವಿ ಸರ್. ನಮ್ಮ ಡ್ರೈವರ್ ನಮ್ದು ಬಂದು GVK MRI Green Hills 108 ಅಂತೇಳಿ ಸರ್. ಇವರೆಲ್ಲ ನಮ್ಮ ಅಸೋಸಿಯೇಟ್ಸ್ ಸರ್. ಇಷ್ಟು ಸರ್.
ಅವರಿಗೆ ಪ್ರೋತ್ಸಾಹ ಕೊಡೋದಕ್ಕೋಸ್ಕರ.
ಅವ್ರು ಪ್ರೋತ್ಸಾಹ ಕೊಡೋಕ್ಕೋಸ್ಕರ
ಅವ್ರಿಗೆ ಪ್ರೋತ್ಸಾಹ ಕೊಡೋಕ್ಕೋಸ್ಕರ.
ಗ್ರಾಮ ಪಂಚಾಯತಿಯಿಂದ ಆಗಲಿ, ವೈದ್ಯಾಧಿಕಾರಿಗಳಾಗಲಿ ಎಲ್ಲರೂ.
ಗ್ರಾಮ ಪಂಚಾಯತಿಯಿಂದ, ವೈದ್ಯಾಧಿಕಾರಿಯಿಂದ ಮತ್ತು ನಿಮ್ಮ ಮಾಧ್ಯಮಗಳ ಕಡೆಯಿಂದ ನಮಗೆ ಸಪೋರ್ಟ್ ಬೇಕು ಸರ್. ಸಪೋರ್ಟ್ ಕೊಡ್ತಾ ಇದ್ದಾರೆ, ಅದೇ ಥರ ಸಪೋರ್ಟ್ ಮುಂದುವರಿಲಿ ಸರ್.
ನಿಮ್ಮ ಹೆಸರು?
ಸ್ವಾಮಿ ಅಂತೇಳಿ ಸರ್.
ಏನಾಗಿದ್ದೀರಿ?
Sir, EME sir, Bengaluru.
ಯಾವ ಇದರಲ್ಲಿ?
Taluk officer, taluk officer.
ತಾಲೂಕಲ್ಲಿ ಬೆಂಗಳೂರಲ್ಲಿ ಮೂರು ಜನ ಇದ್ದಾರೆ.
Bengaluru urban.
ಓಕೆ, ಇನ್ಯಾರು ಇದ್ದಾರೆ?
ಇವರು.
Chief guest
Tejas NV
Tejas ಅಂತ ಇದ್ದಾರೆ.
ಏನಾಗಿದೆ ಅವರು?
ಅವರು EMU sir. ಮತ್ತು ಸಂದೀಪ್ ಅಂತೇಳಿ ಇವರು
ನಾನು ಸಂದೀಪ್ ಅಂತ, ನಾನು
ಎಕ್ಸಿಕ್ಯೂಟಿವ್ ಆಫೀಸರ್.
EME.
Bengaluru ಅರ್ಬನ್ಗೆ ಮೂರು ಜನ ನಾವು EMS.
ಮೂರು ಜನ sir.
ಓಕೆನಾ?
ಸರಿ, thank you.
Thank you sir.
Thank you.